Mouna Muridu Matanadu ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೊಂದು Paid Internship opportunity ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಈ ಪೇಯ್ಡ್ ಇಂಟರ್ನ್ಶಿಪ್ನ ನಾವೇ ನಿಮಗೆ ಪ್ರೊವೈಡ್ ಮಾಡ್ತಾ ಇದ್ದೀವಿ. ನಾವು ಸ್ಟಾರ್ಟ್ ಮಾಡಿರುವಂಥ ಎರಡು ಸ್ಟಾರ್ಟಪ್ಗಳಲ್ಲಿ ಕೆಲಸ ಮಾಡೋಕ್ಕೆ ನಿಮಗೆ ಇಲ್ಲಿ ಅವಕಾಶ ಕೊಡ್ತಾ ಇದ್ದೀವಿ. ಈ ಪೇಯ್ಡ್ ಇಂಟರ್ನ್ಶಿಪ್ನ ನೀವು ಆನ್ಲೈನ್ ಮಾಡ್ಬೋದು, ಮನೆಯಲ್ಲೇ ಕುಳಿತುಕೊಂಡು ಮಾಡಲಿಕ್ಕೆ ಆಪರ್ಚುನಿಟಿ ಇರುತ್ತೆ. ಇದರಲ್ಲಿ ನಿಮಗೆ ಕಲೀಲಿಕ್ಕೂ ತುಂಬ ಇದೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು, ಸ್ಟಾರ್ಟಪ್, ಒಂದು ಹೊಸ ಬಿಸ್ನೆಸ್ ಯಾವ ಥರ ಇರುತ್ತೆ, ಇವೆಲ್ಲ ಇನ್ಫಾರ್ಮೇಷನ್ನ ನಾವು ನಿಮಗೆ ಟ್ರೈನಿಂಗ್ ರೀತಿಯಲ್ಲಿ ಕೊಡ್ತೀವಿ. ಅದಾದ ನಂತರ ವರ್ಕ್ ಯಾವ ಥರ ಮಾಡಬೇಕು ಅನ್ನೋದನ್ನು ತಿಳಿಸ್ತೀವಿ. ಇದರಲ್ಲಿ ಪೇಮೆಂಟ್ ಯಾವ ಥರ ಇರುತ್ತೆ ಅಂತಂದರೆ ನಿಮಗೆ ಇನ್ಸೆಂಟಿವ್ ಬೇಸ್ಡ್ ಪೇಮೆಂಟ್ನ ನಾವು ಪ್ರೊವೈಡ್ ಮಾಡ್ತಾ ಇದ್ದೀವಿ. ಯಾಕಂದರೆ ಇದು ಸ್ಟಾರ್ಟಪ್ ಇರೋದ್ರಿಂದ ನಮಗೂ ಅಲ್ಲಿ ರೆವೆನ್ಯೂ ಜನ್ರೇಷನ್ ಆದರೆ ನಾವು ನಿಮಗೆ ಪೇ ಮಾಡಲಿಕ್ಕೆ ನಮಗೆ ಆಗುತ್ತೆ. ಆ ಕಾರಣದಿಂದ ಇಲ್ಲಿ ಇನ್ಸೆಂಟಿವ್ ಬೇಸ್ಡ್ ಪೇಮೆಂಟ್ ಅಂತ ನಾವು ಒಂದು ಸ್ಕೀಮ್ ಮಾಡಿದ್ದೀವಿ. ಇದರಲ್ಲಿ ನಿಮಗೆ ವರ್ಕ್ ಅಲಾಟ್ ಮಾಡ್ತೀವಿ. ಆ ವರ್ಕಲ್ಲಿ ನಿಮಗೆ ಲೀಡ್ಸ್ ಕೊಡ್ತೀವಿ. ಆ ಲೀಡ್ಸ್ ಜೊತೆ ನೀವು ಯಾವ ಥರ ಕಮ್ಯುನಿಕೇಷನ್ ಮಾಡ್ತೀರಾ, ಅಲ್ಲಿ ಏನಾದರೂ ಸೇಲ್ಸ್ ಜನ್ರೇಟ್ ಆದರೆ ಆ ಸೇಲ್ಸ್ ಬೇಸಿಸ್ ಮೇಲೆ ನಿಮಗೆ ನಾವು ಪೇಮೆಂಟ್ನ ಮಾಡ್ತಾ ಇದ್ದೀವಿ. ತುಂಬ ಹೊಸ ಐಡಿಯಾ ಇದೆ ಇದರಲ್ಲಿ. ಸೊ ನಿಮಗೆ ಕಲೀಲಿಕ್ಕೂ ತುಂಬ ಇರುತ್ತೆ. ಈ ಒಂದು ಆಪರ್ಚುನಿಟಿನ ನೀವು ಇಂಟರ್ನ್ಶಿಪ್ ಅಂತ ಕನ್ಸಿಡರ್ ಮಾಡಿ ಮಾಡಿಕೊಂಡ್ರೆ ನಿಮಗೆ ಫ್ಯೂಚರ್ ಕರಿಯರಲ್ಲಿ ತುಂಬ ಹೆಲ್ಪ್ ಆಗುತ್ತೆ. ಆದ ಕಾರಣ ಯಾರಿಗಾದರೂ ಇಂಟ್ರೆಸ್ಟೆಡ್ ಇದ್ದರೆ ಇಲ್ಲಿ ಕೆಳಗಡೆ ಕೊಟ್ಟಿರುವಂಥ ನಂಬರ್ಗೆ ನೀವು ಕಾಲ್ ಮಾಡಿ ಇಂಟರ್ನ್ಶಿಪ್ಗೆ ನೀವು ಅಪ್ಲೈ ಮಾಡ್ಬೋದು. ಇದು ಟೋಟಲಿ 1 ಮಂತ್ ಇಂಟರ್ನ್ಶಿಪ್ ಇರುತ್ತೆ. ಇನ್ ಕೇಸ್ ನಿಮ್ಗೆ ಏನಾದರೂ ಅವೈಲಬಿಲಿಟಿ ಇದ್ದರೆ 3 ಮಂತ್ಸ್ವರೆಗೂ ಮಾಡ್ಬೋದು. ಇದರ ನಂತರ ನಿಮ್ಮದು ಕರಿಯರ್ ಕಂಪ್ಲೀಟ್ ಆದ ತಕ್ಷಣ ನಾವು ನಿಮಗೆ ಜಾಬ್ ಅಸಿಸ್ಟೆನ್ಸು ಕೊಡೋಕ್ಕೆ ಇಷ್ಟಪಡ್ತೀವಿ. ಯಾರಾದರೂ ಇಂಟ್ರೆಸ್ಟೆಡ್ ಇದ್ದರೆ ಇಂಟರ್ನ್ಶಿಪ್ಗೆ ಅಪ್ಲೈ ಮಾಡಿ. ಈ ವಿಡಿಯೋ ಯಾರಿಗಾದರೂ ಹೆಲ್ಪ್ ಆಗುತ್ತೆ ಅಂತ ಅನಿಸಿದರೆ ಈ ವಿಡಿಯೋನ ಅವರಿಗೂ ಶೇರ್ ಮಾಡಿ. ಇದೇ ರೀತಿ ನಿಮಗೆ ಇಂಟರ್ನ್ಶಿಪ್ ಸಂಬಂಧಪಟ್ಟಂಥ ಮತ್ತೇನಾದರೂ ಪ್ರಶ್ನೆಗಳಿದ್ದರೆ ಅವುಗಳನ್ನ ಕಮೆಂಟ್ನಲ್ಲಿ ನಮಗೆ ತಿಳಿಸಿ, ನಾವು ನಿಮಗೆ ಉತ್ತರ ಕೊಡುವಂಥ ಪ್ರಯತ್ನ ಮಾಡ್ತೀವಿ. ಇದೇ ರೀತಿ ಇಂಟರ್ನ್ಶಿಪ್ ಸಂಬಂಧಪಟ್ಟಂಥ ಬೇರೆ ಬೇರೆ ರೀತಿಯ ವಿಡಿಯೋಗಳನ್ನ ನಾವು ಮುಂದೆ ನಿಮಗೆ ತಂದು ಕೊಡ್ತೀವಿ. ಅದಕ್ಕಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.